ಮಂಟೇಸ್ವಾಮಿ ಕಥೆಗಳು ಕರ್ನಾಟಕದ ಜನಪ್ರಿಯ ಜಾನಪದ ಕಥೆಗಳಾದ ಮಂಟೇಸ್ವಾಮಿ ಕಾವ್ಯ ಅಥವಾ ಮಂಟೇಸ್ವಾಮಿ ಕಥೆಗಳು ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ. ಇದು ಕರ್ನಾಟಕದ ವಿವಿಧ ಭಾಗಗಳಲ್ಲಿ, ವಿಶೇಷವಾಗಿ ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಮೈಸೂರು ಮತ್ತು ಶಿವಮೊಗ್ಗ ಪ್ರದೇಶಗಳಲ್ಲಿ ಜನಪ್ರಿಯವಾಗಿದೆ. ಮಂಟೇಸ್ವಾಮಿ ಸ್ವಾಮಿಗಳು ಒಂದು ದೈವೀಯ ಶಕ್ತಿಯ ಅವತಾರ ಎಂದು ಜನ ಭಾವಿಸಿರ್ತಾರೆ. ಕೆಲವರು ಅವರನ್ನ ಶೈವ ಪಂಥದ ಯೋಗಿಯಾಗಿ ಪರಿಗಣಿಸ್ತಾರೆ. ಬಹಳ ಹಿಂದಿನ ಕಾಲದಲ್ಲಿ ಮಂಟೇಸ್ವಾಮಿ ತಮ್ಮ ಶಿಷ್ಯರೊಂದಿಗೆ ಗ್ರಾಮಾಂತರ ಭಾಗಗಳಲ್ಲಿ ಸಂಚರಿಸುತ್ತಾ ಧರ್ಮ, ನ್ಯಾಯ ಮತ್ತು ಸತ್ಯತೆಯ ಬೋಧನೆಗಳನ್ನು ನೀಡ್ತಾ ಇದ್ರು. ಅವರು ದುಗುಡನಾಥ, ಹುಲಿಯಾನಗೌಡ ಮತ್ತು ಹಳ್ಳಿಯ ಜನರೊಂದಿಗೆ ಇರುವಂತಹ ಹಲವಾರು ಕಥೆಗಳ ಮೂಲಕ ಪ್ರಸಿದ್ಧರಾಗಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಮಂಟೇಸ್ವಾಮಿಯವರ ಪ್ರಕಾರ ಧರೆಗೆ ದೊಡ್ಡವರು ಯಾರು ಅನ್ನೋದನ್ನ ಒಂದು ಕಥೆಯ ಮೂಲಕ ತಿಳ್ಕೊಳ್ಳೋಣ. ಈ ಕಥೆ ಒಂದು ಹಳೆಯ ಹಳ್ಳಿಯಲ್ಲಿ ನಡೆದಂತಹ ಘಟನೆಯ ಬಗ್ಗೆ ಆಗಿರುತ್ತೆ. ಹಳ್ಳಿಯ ಜನ ತಮ್ಮ ತೀರ್ಪುಗಳಿಗಾಗಿ ಗ್ರಾಮದ ಮುಖ್ಯಸ್ಥನನ್ನ ಅಥವಾ ಭಂಡಾರ ನಾಯಕನನ್ನ ಅವಲಂಬಿಸಿಕೊಂಡಿದ್ರು. ಆದರೆ ಒಂದು ದಿನ ಹಳ್ಳಿಯಲ್ಲಿ ಎರಡು ಕುಟುಂಬಗಳ ನಡುವೆ ಭೂವಿವಾದ ಶುರುವಾಯಿತು. ಇಬ್ಬರು ಕೂಡ ತಮ್ಮ ಹಕ್ಕುಗಳಿಗೋಸ್ಕರ ಜಗಳವಾಡ್ತಾ ಇದ್ದಾಗ ಈ ತೀರ್ಪನ್ನ ನೀಡೋದಿಕ್ಕೆ ಯಾರು ಯೋಗ್ಯರು ಎಂಬ ಪ್ರಶ್ನೆ ಎದುರಾಗುತ್ತೆ. ಆಗ ಗ್ರಾಮದವರು ನಮಗೆ ನಿಜವಾದ ನ್ಯಾಯ ಬೇಕು, ಅದಕ್ಕಾಗಿ ನಾವು ಮಂಟೇಸ್ವಾಮಿಗೆ ಹೋಗೋಣ ಎಂದು ತೀರ್ಮಾನ ಮಾಡ್ತಾರೆ. ಮಂಟೇಸ್ವಾಮಿ ನಿರಪೇಕ್ಷತೆಯಿಂದ ಮತ್ತು ನ್ಯಾಯಬದ್ಧತೆಯಿಂದ ಇಂತಹ ತೀರ್ಪುಗಳನ್ನು ನೀಡ್ತಾ ಇದ್ದಿದ್ರಿಂದ ಜನರಿಗೆ ಅವರ ಮೇಲೆ ಅಪಾರವಾದಂತಹ ನಂಬಿಕೆ ಇರುತ್ತೆ. ಮಂಟೇಸ್ವಾಮಿ ಎರಡು ಕುಟುಂಬಗಳ ವಿಷಯವನ್ನ ಕೇಳಿದ ನಂತರ ಅವರಿಂದಲೂ ಕೂಡ ಕೆಲವು ಪ್ರಶ್ನೆಗಳು ಕೇಳ್ತಾರೆ. ಎರಡು ಕುಟುಂಬಗಳು ತಮಗೆ ತಾನೇ ಸತ್ಯವಂತರು ಅಂತ ಹೇಳಿದ್ರೂ ಮಂಟೇಸ್ವಾಮಿ ತಕ್ಷಣ ತೀರ್ಪನ್ನ ಕೊಡೋದಿಲ್ಲ. ಅವರು ಸ್ವತಃ ಆ ಜಾಗವನ್ನ ಪರಿಶೀಲನೆ ಮಾಡ್ತಾರೆ. ಆನಂತರ ಮಂಟೇಸ್ವಾಮಿಗಳು ಹೇಳ್ತಾರೆ, ಈ ಭೂಮಿ ಯಾರಿಗೆ ಸೇರಿದುದು ಎಂದು ತೀರ್ಮಾನಿಸುವುದಕ್ಕೆ ನಾನು ಒಂದು ಸಣ್ಣ ಪರೀಕ್ಷೆಯನ್ನ ಮಾಡ್ತೀನಿ. ನೀವಿಬ್ಬರೂ ಕೂಡ ಅವಸರವಿಲ್ಲದೆ ಸಹನೆ ಮತ್ತು ಶ್ರಮದಿಂದ ಈ ಜಾಗವನ್ನ ಭತ್ತದ ಗಿಡಗಳಿಂದ ತುಂಬಿಸಿ ಬೆಳೆಸಬೇಕು ಅಂತ ಹೇಳ್ತಾರೆ. ಬಿತ್ತನೆ ನಂತರನೂ ಕೂಡ ಇದು ನಿಮ್ಮದೇ ಎಂದು ಭಾಸವಾಗುವುದಾದರೆ ನಾನು ನೀವು ಹೇಳಿದ ಹಾಗೆ ತೀರ್ಪು ನೀಡ್ತೇನೆ ಅಂತ ಹೇಳ್ತಾರೆ. ಇದನ್ನ ಕೇಳಿದ ಮೊದಲ ಕುಟುಂಬ ಅದನ್ನ ಒಪ್ಕೊಳ್ತಾರೆ. ಆದರೆ ಎರಡನೇ ಕುಟುಂಬ ಇದನ್ನ ಒಪ್ಕೊಳ್ಳೋದಿಲ್ಲ. ಅವರ ಆಸಕ್ತಿ ಕೇವಲ ಭೂಮಿಯನ್ನ ಸಂಪಾದಿಸೋದ್ರಲ್ಲಿ ಇತ್ತು ವಿನಃ ಅದನ್ನ ಬೆಳೆಸೋದ್ರಲ್ಲಿ ಇರಲಿಲ್ಲ. ಮಂಟೇಸ್ವಾಮಿ ಅದನ್ನ ನೋಡಿ ಹೇಳ್ತಾರೆ, ನಿಜವಾಗಿ ಭೂಮಿಯು ಬೆಳೆಸಿದವನಿಗೆ ಸೇರ್ಬೇಕು, ಅದನ್ನ ಹಾಳು ಮಾಡಿದವನಿಗೆ ಅಲ್ಲ. ಇಂತಹ ವಿಷಯಗಳಲ್ಲಿ ಆಸ್ತಿಯ ಆಸೆಗಿಂತ ಶ್ರಮ ಮತ್ತು ನಿಷ್ಠೆ ದೊಡ್ಡದು. ಈ ಧರೆಗೆ ದೊಡ್ಡವರು ನಾನಲ್ಲ, ನ್ಯಾಯಮೂರ್ತಿಗಳಲ್ಲ. ನಮ್ಮ ಶ್ರಮ, ನಮ್ಮ ಧರ್ಮ ಮತ್ತು ನಾವು ಮಾಡುವ ಸತ್ಕರ್ಮಗಳು ಧರೆಗೆ ದೊಡ್ಡವರು ಅಂತ ಹೇಳ್ತಾರೆ.
ಈ ಕಥೆಯ ನೀತಿ ಮತ್ತು ಸಂದೇಶ ಇಷ್ಟೇ. ಈ ಕತೆ ಶ್ರಮ, ನಿಷ್ಠೆ ಮತ್ತು ಸತ್ಯತೆಯ ಮಹತ್ವವನ್ನು ಬೋಧನೆ ಮಾಡುತ್ತೆ. ನಮ್ಮ ಜೀವನದಲ್ಲಿ ಅನ್ಯಾಯವಾಗಿ ಏನನ್ನಾದರೂ ಗಳಿಸೋದಕ್ಕೆ ನಾವು ಪ್ರಯತ್ನ ಮಾಡಿದ್ರೆ ಅದು ಶಾಶ್ವತವಾಗಿರೋದಿಲ್ಲ. ಆದರೆ ಪರಿಶ್ರಮ, ಧೈರ್ಯ ಮತ್ತು ನ್ಯಾಯ ಪ್ರಕಾರ ನಡೆಯುವವರು ಎಂದಿಗೂ ಕೂಡ ಜಯಶಾಲಿ ಆಗ್ತಾರೆ. ಆದ್ರಿಂದ ಧರೆಗೆ ದೊಡ್ಡವರು ಯಾರು ಎಂಬ ಪ್ರಶ್ನೆಗೆ ಮಂಟೇಸ್ವಾಮಿಯ ಉತ್ತರ, ಧರೆಗೆ ದೊಡ್ಡವರು ಸತ್ಯ, ಶ್ರಮ ಮತ್ತು ನ್ಯಾಯ.